ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ದೇಹವನ್ನೇ ದೇಗುಲ ಎಂದು ನಂಬಿ ಊರ ಕಸಗುಡಿಸಿ ಸ್ವಚ್ಛವಾಗಿಡುವ ಕಾರ್ಮಿಕರೇ ನಿಜವಾದ ನಡೆದಾಡುವ ದೇವರುಗಳು. ಇಂತಹ ಕಾಯಕ ಜೀವಿಗಳಿಗೆ ಪ್ರಜಾಪ್ರಭುತ್ವದ ಅತಿದೊಡ್ಡ ದೇಗುಲವಾದ ಸುವರ್ಣ ವಿಧಾನಸೌಧದ ಬಾಗಿಲು ತೆರೆದಿದೆ. ದಿನಾಂಕ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಸುವರ್ಣ ವಿಧಾನಸೌಧ, ಬೆಳಗಾವಿ Kudligi ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಗಲಿರುಳು ಸ್ವಚ್ಛತಾ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ವರ್ಗಕ್ಕೆ Kudligi ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಬೆಳಗಾವಿಯ ಚಳಿಗಾಲದ ಅಧಿವೇಶನವನ್ನು ವೀಕ್ಷಿಸಲು ಕಲ್ಪಿಸಿಕೊಟ್ಟಿರುವ ಅವಕಾಶ ನಿಜಕ್ಕೂ ಐತಿಹಾಸಿಕ. ಶ್ರೀಮಂತರು ಕಟ್ಟಡಗಳನ್ನು ಕಟ್ಟಬಹುದು, ಆದರೆ ಜನಸಾಮಾನ್ಯರ ಸೇವೆಯೇ ಜನಾರ್ದನ ಸೇವೆ ಎಂದು ನಂಬಿರುವ ಶಾಸಕರು ತಮ್ಮ ಸ್ವಂತ ಖರ್ಚಿನಲ್ಲಿ ಪೌರ ಕಾರ್ಮಿಕರಿಗೆ ಸದನದ ಕಲಾಪ ವೀಕ್ಷಿಸುವ ಸೌಭಾಗ್ಯ ಒದಗಿಸಿದ್ದಾರೆ. ವಿಧಾನಸೌಧದ ಅಧಿವೇಶನ ಕೇವಲ ಅಧಿಕಾರಿಗಳಿಗೆ ಮಾತ್ರ ಸೀಮಿತವಲ್ಲ, ಹಳ್ಳಿಯ ಸಾಮಾನ್ಯ ಪೌರ ಕಾರ್ಮಿಕನಿಗೂ ಅಲ್ಲಿ ಕುಳಿತು ಆಡಳಿತವನ್ನು ನೋಡಬಹುದು ಎಂದು ಶಾಸಕರು ತೋರಿಸಿಕೊಟ್ಟಿದ್ದಾರೆ. ಅಧಿಕಾರ ಸಿಕ್ಕಾಗ ಮರೆಯುವವರ ಮಧ್ಯೆ ತಳಮಟ್ಟದ ನೌಕರರನ್ನು ನೆನಪಿಸಿಕೊಂಡು ಗೌರವಿಸಿದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರದು ದೊಡ್ಡ ಗುಣ. ಕಾಯಕ ನಿಷ್ಠೆಗೆ ಸಿಕ್ಕ ಪ್ರತಿಫಲವೇ ಈ ಸದನ ವೀಕ್ಷಣೆ. ಕಾರ್ಮಿಕರ ಮೊಗದಲ್ಲಿ ಮಂದಹಾಸ ಮೂಡಿಸಿದ ಮಾನ್ಯ ಶಾಸಕರಿಗೆ ಹಾಗೂ ಈ ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾದರು.